ಕಷ್ಟ ಸುಖಕ್ಕೆ ಅಂಜದೆ ತನ್ನ ಸಾಮರ್ಥ್ಯದಿಂದ ಛಲವನ್ನೇ ಬಲವಾಗಿ ಮುನ್ನಡೆಯುವವನ ಬದುಕು ಸಾರ್ಥಕವಾಗುತ್ತದೆ.
ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಮಹಿಳಾ ದಿನಾಚರಣೆಯ ವಿಶೇಷ ಸಂಚಿಕೆಯಲ್ಲಿ ಒಬ್ಬ ವಿಶೇಷ ಅತಿಥಿಯ ಜೊತೆಗೆ ನಾವಿದ್ದೇವೆ. ಸ್ನೇಹದೀಪ್ ಎನ್ನುವ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ HIV ಪೀಡಿತರ ಬಾಳಿಗೆ ಆಶಾಕಿರಣವಾಗಿರುವ ತಬಸುಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ.
Thank you ma'am.
Ma'am, ಮೊಟ್ಟ ಮೊದಲನೇದಾಗಿ ನಾನು ನಿಮ್ಮನ್ನು ಕೇಳಬೇಕು, ಒಬ್ಬ ಸಾಮಾನ್ಯ ಮಹಿಳೆಯಾಗಿ ಒಂದು ಮನೆಯನ್ನ ನಡೆಸುತ್ತಿದ್ದಂತಹ ತಾವು HIV ಪೀಡಿತರಿಗಾಗಿಯೇ ಸ್ನೇಹದೀಪ್ ಅನ್ನುವಂತಹ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸುವುದರ ಹಿಂದಿನ ಉದ್ದೇಶ ಏನು ಮ್ಯಾಮ್?
ಒಂದು, ನನ್ನ ಬಾಲ್ಯ ದಿನಗಳಲ್ಲೇ ನನಗೆ ಒಂದು ಸಾಮಾಜಿಕವಾಗಿ ನಾನೊಂದು ಸೇವೆಯನ್ನು ಮಾಡುವಂತ ಕೆಲಸ ಮಾಡ್ಬೇಕನ್ನೋದು ಒಂದು ನನ್ನ ಕನಸಾಗಿತ್ತು. ಮತ್ತೆ ಮದುವೆ ಆದ ನಂತರ ನನಗೆ ಇದಕ್ಕೊಂದು ಅವಕಾಶ ಸಿಕ್ಕಿತು ಅಂತ ಹೇಳ್ಬೋದು. ನನ್ನ ವೈವಾಹಿಕ ಜೀವನವು ಅಷ್ಟೊಂದು ಉತ್ತಮ ಆಗಿರ್ಲಿಲ್ಲ. ಆದ ಕಾರಣ ಮನುಷ್ಯ ಈ ಒಂದು ಸೇವೆಯನ್ನು ಮಾಡ್ಬೇಕಾದ್ರೆ ಒಂದು ಅವನು ಆಳವಾಗಿ ಏನಾದ್ರೂ ನೋವನ್ನು ತಿಂದಿರ್ಬೇಕು ಅಥವಾ ಒಂದು ಪಬ್ಲಿಸಿಟಿಗೋಸ್ಕರ ಈ ಒಂದು ಕೆಲಸವನ್ನು ಮಾಡ್ಬೇಕು. ಇಂತಹ ಒಂದು ಕನಸು ಇದ್ದ ನನಗೆ ನನ್ನ ಫ್ರೆಂಡ್ ಒಬ್ರು HIV ಇಂದ ತೀರಿಕೊಂಡು ಅವರಿಗೆ ಅವರ ಮನೆಯಲ್ಲಿ ಯಾವ ರೀತಿಯ ಒಂದು ನೋವುಗಳನ್ನು ಕೊಡ್ತಿದ್ರು, ಭೇದ ಭಾವ ಮಾಡ್ತಿದ್ರು, ಅವರ ಮಗುವಿಗೆ ಮಾಡ್ತಿದ್ರು, ಅದನ್ನು ನೋಡಿಕೊಂಡು ನನಗೆ ಅನಿಸಿತು, ನಾನು ಯಾಕೆ ಒಂದು ಸಂಸ್ಥೆಯನ್ನು ಮಾಡಬಾರ್ದು ಇಂತಹ ಒಂದು ಮಕ್ಕಳಿಗೆ ಅಂತ ಒಂದು ಗಮನಕ್ಕೆ ಬಂತು. ಹಾಗಾಗಿ ನಾನು ಈ ಒಂದು ಸ್ನೇಹದೀಪ ಸಂಸ್ಥೆಯನ್ನು HIV ಸೋಂಕಿತರಿಗೆ, ಅಂದ್ರೆ ತಂದೆ ತಾಯಿಯನ್ನು ಕಳೆದುಕೊಂಡು ಇರುವಂತಹ ಮಕ್ಕಳಿಗೆನೆ ಇಟ್ಟುಕೊಂಡು ನಾನೊಂದು ಸ್ನೇಹದೀಪ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ.
ಮೇಡಮ್, ಇವಾಗ ಎಷ್ಟು ಮಂದಿ ಮಕ್ಕಳಿಲ್ಲಿದ್ದಾರೆ, ಮತ್ತೆ ಯಾವ ವಯೋಮಾನದ ಮಕ್ಕಳಿದ್ದಾರೆ, ಮತ್ತೆ ಮಕ್ಕಳನ್ನ ಹೇಗ್ ನೋಡ್ಕೊಳ್ತಾ ಇದ್ದೀರಾ?
ಮಕ್ಕಳಂದ್ರೆ ಇಲ್ಲಿ ಸುಮಾರು 60-70 ಮಕ್ಕಳು ಅಡ್ಮಿಷನ್ ಆಗಿದ್ರು. ಇವಾಗ ಪ್ರೆಸೆಂಟ್ 22 ಮಕ್ಕಳು ಆಶ್ರಯಿತರಾಗಿರುತ್ತಾರೆ. ಸ್ಟಾರ್ಟಿಂಗ್ ಬರುವಾಗ 3.5 ವರ್ಷದ ಮಗು ನಮ್ಮಲ್ಲಿ ಅಡ್ಮಿಷನ್ ಆಗಿತ್ತು. ಇವಾಗ 8 ವರ್ಷದಿಂದ ಮೇಲಿನ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಎಲ್ಲ ಮಕ್ಕಳು ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಸಂಸ್ಥೆಗೆ ಯಾವುದೇ ಒಂದು ಫಂಡಿಂಗ್ ಅಂತ ಏನು ಇರುವುದಿಲ್ಲ. ಸ್ಥಳೀಯ ದಾನಿಗಳ ಸಹಕಾರದಿಂದ ಈ ಮಕ್ಕಳನ್ನು ನಾವು ನೋಡಿಕೊಳ್ತಾ ಇದ್ದೇವೆ. ಮಕ್ಕಳನ್ನು ನೋಡಿಕೊಳ್ಳುವುದು ಅಂತ ಹೇಳಿದ್ರೆ ಕೇವಲ ಅವರಿಗೊಂದು ಊಟ ಕೊಡುವುದು ಅದು ಮಾತ್ರವಲ್ಲ, ಅವರಿಗೆ HIV ಇರುವವರಿಗೆ ಯಾವ ರೀತಿಯ ಒಂದು ಮೆಡಿಸಿನ್ ಅಗತ್ಯ ಇದೆ ಅಂದ್ರೆ ART ಆಗಿರ್ಬೋದು, ಅಥವಾ ಅವರಿಗೊಂದು ಕೌನ್ಸಿಲಿಂಗ್ ಆಗಿರ್ಬೋದು, ಅವರಿಗೆ ಯಾವುದು ರೀತಿಯಲ್ಲಿ ಎಲ್ಲ ಬೇಕಾದಂತಹ ಚಿಕಿತ್ಸೆ ಆಗಿರ್ಬೋದು, ಅಥವಾ ಒಂದು ಮನೆಯ ವಾತಾವರಣದ ಒಂದು ಪ್ರೀತಿ ಆಗಿರ್ಬೋದು, ಆರೈಕೆ ಆಗಿರ್ಬೋದು, ಅದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಮಗುವಿನ ಒಂದು ಬೆಳವಣಿಗೆಗೆ ಹಾಗೂ ಆ ಒಂದು ಮಗು ತನಗೆ ಒಂದು HIV ಇದೆ ಅನ್ನುವ ಒಂದು ಯೋಚನೆ ಬರದ ಹಾಗೆ ನಾವು ಒಂದು ಪ್ರೀತಿಯಲ್ಲಿ ಆ ಮಕ್ಕಳ ಒಂದು ಆರೈಕೆಯನ್ನು ಮಾಡ್ತಾ ಇದ್ದೇವೆ.
ಮ್ಯಾಮ್, ಇವಾಗ ಇಷ್ಟು ಮಕ್ಕಳಿದ್ದಾರೆ ಇಲ್ಲಿ, ನೀವು ನೋವಿನ ವಾತಾವರಣದಲ್ಲಿ ಅವರಿಗೆ ತಂಪೆರೆಯುವ ಕೆಲಸ ಮಾಡ್ತಿದ್ದೀರಾ. ಈ ಮಧ್ಯೆಯೂ ಸಾವುಗಳಾಗ್ತವ? ಸಾವಾದ್ರೆ ಅದನ್ನ ಹೇಗೆ ತಗೊಳ್ತೀರಾ? ಯಾವ ರೀತಿಯಲ್ಲಿ ನಡೆಯುತ್ತೆ ಇಲ್ಲಿನ ಕ್ರಮಗಳೆಲ್ಲ?
ಅಂದ್ರೆ HIV ಬಗ್ಗೆ ಎಲ್ಲರಿಗೆ ಗೊತ್ತುಂಟು, ಅದರ ಬಗ್ಗೆ ಒಂದು ಸ್ಪೆಷಲ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡುವಂಥದ್ದು ಏನಿಲ್ಲ. ನಾವು ತಿಳ್ಕೊಂಡಿರುವ ಹಾಗೆ ಒಂದು ಲಿಮಿಟೇಷನ್ ಪೀರಿಯಡ್ ಅಂತ ಹೇಳ್ಬೋದು. ಅಂದ್ರೆ HIV ನಮ್ಮ ಮನುಷ್ಯನ ದೇಹವನ್ನು ಸೇರಿದ ನಂತರ ನಮ್ಮ ಬಿಳಿ ರಕ್ತಗಣಗಳನ್ನು ಕೊಂದು ಅದರದೇ ಆದ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡು ನಮ್ಮ ದೇಹದ ಮೇಲೆ ಅಂದ್ರೆ ಬೇರೆ ಬೇರೆ ರೀತಿಯ ಕಾಯಿಲೆಗಳನ್ನು ತಂದುಕೊಂಡು ಜೀವನವನ್ನು ಕೊನೆಗೊಳಿಸುವಂತಹ ಒಂದು ಸ್ಥಿತಿ ಅಂತ ಹೇಳ್ಬೋದು. ಇಂಥ ಸಮಯದಲ್ಲಿ ನಾವು ಕೊಡುವಂತಹ ART medicine ಮನುಷ್ಯನ ಒಂದು ಅಂದ್ರೆ ಜೀವಿತ ಅವಧಿಯನ್ನು ಒಂದಷ್ಟು ಮುಂದಕ್ಕೆ ದೂಡುವಂತಹ ಒಂದು ಕೆಲಸವನ್ನು ಮಾಡ್ತದೆ. ಅದು ಅಲ್ಲದೆ ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳನ್ನು ನಮ್ಮಲ್ಲಿಗೆ ತರುವ ಮೊದಲು ನಿರಂತರವಾದ ಒಂದು ಚಿಕಿತ್ಸೆಯನ್ನು ಮಾಡಿರುವುದಿಲ್ಲ. ಹಾಗಾಗಿ ಇಲ್ಲಿಗೆ ಬರುವಾಗ ಕೆಲವೊಂದು ಮಕ್ಕಳು ತುಂಬಾ ಹೆಲ್ತ್ ಇಶ್ಯೂಸ್ ಅಲ್ಲಿ ಕಷ್ಟಪಡ್ತಾ ಇರ್ತಾರೆ. ಇಲ್ಲಿ ಬಂದ ನಂತರ ಬಹಳಷ್ಟು ಉತ್ತಮ ರೀತಿಯಾಗಿರ್ತದೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಹೇಳಲಿಕ್ಕಾಗುದಿಲ್ಲ. ನಮ್ಮ ಬಾಡಿಯ ಆಂಟಿಬಾಡೀಸ್ ಏನಿದೆ ಅದು ತುಂಬಾ ಕಡಿಮೆ ಆದಾಗ, ನಮ್ಮ ಮೆಡಿಕಲ್ ಫೀಲ್ಡ್ ಅಲ್ಲಿ ನಾವು CD4 count ಅಂತ ಹೇಳ್ತೇವೆ, ಅದು ಕೌಂಟ್ ತುಂಬಾ ಕಡಿಮೆ ಆದಾಗ ಅವರಿಗೆ ಪ್ರಪಂಚದಲ್ಲಿರುವ ಯಾವ ಕಾಯಿಲೆಗಳು ಕೂಡ ಅಟ್ಯಾಕ್ ಮಾಡ್ಬೋದು. ಇಂಥ ಕೆಲವೊಂದು ಈಗ ಜ್ವರ ಆಗಿರ್ಬೋದು ಅಥವಾ ಒಂದು TB ಆಗಿರ್ಬೋದು, ಅದೆಲ್ಲವನ್ನು ನಾವು ಮೆಡಿಸಿನ್ ಕೊಟ್ಟು ಸಂಪೂರ್ಣವಾಗಿ ಕಡಿಮೆಗೊಳಿಸ್ಬೋದು. ಅದು ಕೆಲವೊಮ್ಮೆ ಈಗ ಕ್ಯಾನ್ಸರ್ ಆಗಿರ್ಬೋದು, ಕೆಲವೊಂದು ಲಿವರ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಅಂಥದ್ದು ಅಟ್ಯಾಕ್ ಆದಾಗ ಅದು HIV ಅಂತ ಅಲ್ಲ, ಯಾವುದೇ ಮನುಷ್ಯನಿಗೆ ಅವರ ಒಂದು ಜೀವಿತಾವಧಿ ಒಂದು ಕಡಿಮೆ ಅಂತ ಹೇಳ್ಬೋದು. ಹುಟ್ಟಿದ ಮನುಷ್ಯನಿಗೆ ಸಾವು ಅನ್ನೋದೊಂದು ಖಂಡಿತವಾಗಿ ಇರುವಂತಹದ್ದೇ. ಹಾಗೇನೆ ಇಲ್ಲಿ ಕೂಡ ಕೆಲವೊಂದು ಮಕ್ಕಳು ಸಫರ್ ಆಗಿ ತುಂಬಾ ಆರೋಗ್ಯ ಹದಗೆಟ್ಟಾಗ ಜೀವನದ ಕೊನೆಯ ಕ್ಷಣಗಳು ಬಂದಿರ್ತದೆ. ಸುಮಾರು ನನ್ನ ಒಂದು ಸೇವೆಯಲ್ಲಿ 19 ಮಕ್ಕಳು ಮರಣ ಹೊಂದಿದ್ದಾರೆ. ನೆನೆಸುವಾಗ ತುಂಬಾ ಕಷ್ಟ ಆಗ್ತದೆ. ಯಾಕೆಂತ ಹೇಳಿದ್ರೆ, ಒಂದು ತಾಯಿಯಾಗಿ 100ಕ್ಕೆ 100ರಷ್ಟು ಕೆಲಸ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಗದಿರ್ಬೋದು. ಆದ್ರೆ ಒಂದು 50% ಅಷ್ಟಾದ್ರೂ ನಾನು ಮಾಡಿದ್ದೇನೆ ಅನ್ನುವ ಸಂಪೂರ್ಣ ತೃಪ್ತಿ ನನಗಿದೆ. ಈ ಮಕ್ಕಳ ಪ್ರೀತಿ, ಅಳು, ನಗು ಎಲ್ಲವೂ ಕೂಡ ನಮ್ಮನ್ನೊಂದು ಜೀವನದ ಒಂದು ಸ್ಟೆಪ್ ಎದುರಿಗೆ ಕೊಂಡೋಗುವಂಥದ್ದು. ಆ ಒಂದು ನಗುವಾಗ್ಲಿ ಅಳುವಾಗ್ಲಿ ಸಂಪೂರ್ಣವಾಗಿ ಕೊನೆಗೊಂಡಾಗ ಆಗುವ ನೋವು ತುಂಬಾ ಕಷ್ಟ ಆಗ್ತದೆ. ಆದ್ರೆ ಆ ನೋವನ್ನು ಇಟ್ಟುಕೊಂಡು ನಾವು ಯಾವುದೇ ಕೆಲಸವನ್ನು ಸ್ಟಾಪ್ ಮಾಡುವಾಗಿಲ್ಲ. ಯಾಕೆಂತ ಹೇಳಿದ್ರೆ, ಈ ಒಂದು ಸಂಸ್ಥೆಯಲ್ಲಿ ನಮ್ಮನ್ನು ನಂಬಿಕೊಂಡು ಒಂದಷ್ಟು ಮಕ್ಕಳು ಬಂದಿರ್ತಾರೆ. ಒಂದು ಮಗುವನ್ನು ಕಳೆದುಕೊಂಡ ನಂತರ ಬಾಕಿ ಒಂದು ಮಕ್ಕಳು ತಮ್ಮ ಜೀವನದ ಕೆಲವೊಂದು ಕಷ್ಟಗಳಿಗೆಯಲ್ಲಿ ಇರ್ತಾರೆ. ಅಂತದಕ್ಕೆ ನಾವು ಮತ್ತೆ ಆ ನೋವನ್ನು ನುಂಗಿಕೊಂಡು ಮುಂದಕ್ಕೆ ಹೆಜ್ಜೆ ಇಡ್ಲೇಬೇಕಾಗ್ತದೆ.
ಮ್ಯಾಮ್, ಈ ಪ್ರಶ್ನೆ ಬಹಳ ಸೂಕ್ಷ್ಮ ಅನ್ನಿಸ್ಬಹುದು. ನಿಮಗೂ ನಿಮ್ಮದೇ ಆದ ಒಂದು ಕುಟುಂಬ ಅಂತ ಹೇಳಿದೆ. ಆರೋಗ್ಯವಂತವಾಗಿರೋ ಒಂದು ಕುಟುಂಬವನ್ನ ಹಿಡ್ಕೊಂಡು, ತಾನು ಆರೋಗ್ಯವಂತಳಾಗಿ ಇಟ್ಕೊಂಡು ಇನ್ನೊಂದಷ್ಟು ಜನರನ್ನ ನಾವು ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಏನೋ ಒಂದು ಘಟನೆ ಆದಾಗ ನಿಮ್ಮನ್ನದು ಕಾಡಬಹುದು. ನಾಳೆಯ ದಿನ ಆ ವೈರಾಣು ನನ್ನ ದೇಹವನ್ನು ಪ್ರವೇಶಿಸಿದ್ರೆ ಅನ್ನೋ ಭಯದ ಜೊತೆಗೆ ಬದುಕ್ಬೇಕಾಗಿ ಬರ್ತದೆ. ನಮಗೆ ಮಕ್ಕಳಿದ್ದಾಗ ನಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಕೂಡ ಆಗಾಗ ಕಾಡ್ತದೆ. ಒಬ್ಬ ತಾಯಿಯಾಗಿ ನೀವು ಒಂದು ಸಂಸ್ಥೆಯನ್ನ ನಡೆಸುವುದರ ಜೊತೆಗೆ ತಾಯ್ತನವನ್ನ ಕೂಡ ನೀವು ನೆರವೇರಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗಿರುವಾಗ ಆ ದಿನಗಳು ಹೇಗಿದ್ವು ಅಂತ ಹೇಳ್ತೀರಾ?
ಫಸ್ಟ್ ನಾನು ಹೇಳೋದಂತ ಹೇಳಿದ್ರೆ, ಇದು ನನಗೆ ಯಾವತ್ತೂ ಆಶ್ರಮ ಅಂತ ಅನಿಸ್ಲಿಲ್ಲ. ಇದು ನನ್ನ ಒಂದು ಕುಟುಂಬ ಅಂತಲೇ ತಿಳ್ಕೊಂಡಿದ್ದೇನೆ. ನಾನೊಂದು ಮಾತಲ್ಲಿ ಹೇಳುವುದೆಲ್ಲ ನಾನು ಹಾರ್ಟಿಂದ ಇದನ್ನು ಫೀಲ್ ಮಾಡಿದ್ದೇನೆ, ನನ್ನ ಒಂದು ಫ್ಯಾಮಿಲಿ ಅಂತ ಹೇಳಿಕೊಂಡು. ನನ್ನ ಮಕ್ಕಳು ಬೇರೆ, ಈ ಮಕ್ಕಳು ಬೇರೆ ಅಂತ ನನಗೆ ಅನಿಸುದಿಲ್ಲ. ಕೆಲವೊಮ್ಮೆ ನಾನು ಮಕ್ಕಳೆಷ್ಟು ಅಂತ ಹೇಳಿದ್ರೆ ಟೋಟಲ್ ಕೌಂಟ್ ಹೇಳ್ತೇನೆ, ಇಲ್ಲಿದು ಮತ್ತು ಮನೆಯಲ್ಲಿರೋ ಮಕ್ಕಳದು ಸಹ. ಮನೆಯನ್ನು ಒಂದು ನಿಭಾಯಿಸ್ಲೇಬೇಕಾಗ್ತದೆ. ಒಂದು ತಾಯಿಯಾದ ಕಾರಣ ಮಕ್ಕಳ ಏನು ಇದೆ ಕರ್ತವ್ಯ, ಒಂದು ತಾಯಿಗೆ ಏನು ಕರ್ತವ್ಯ ಇದೆ ಅದನ್ನು ನಾನು ನಿಭಾಯಿಸ್ತೇನೆ. ಇಲ್ಲಿ ಕೂಡ ಆ ಮಕ್ಕಳಿಗೆ ಏನು ಅಗತ್ಯಗಳು ಇದೆ ಆ ಕರ್ತವ್ಯವನ್ನು ಕೂಡ ನಾನು ನಿಭಾಯಿಸ್ತೇನೆ. ಇಲ್ಲಿ ನನಗೆ ಅಲ್ಲಿಯ ಮಕ್ಕಳು, ಮನೆಯ ಮಕ್ಕಳು ಬೇರೆ, ಇಲ್ಲಿ ಸಂಸ್ಥೆ ಮಕ್ಕಳು ಬೇರೆ ಅಂತ ಅನಿಸುದಿಲ್ಲ. ನನ್ನ ಮಕ್ಕಳು ಕೂಡ ಇಲ್ಲಿ ಬಂದುಕೊಂಡು ಕಷ್ಟದ ಟೈಮಲ್ಲಿ ಏನು ಅಗತ್ಯ ಇದೆ ಅದನ್ನು ಮಾಡ್ತಾರೆ. ಕೆಲವೊಮ್ಮೆ ಟ್ಯೂಷನ್ ಬೇಕಾದ್ರೆ ಟ್ಯೂಷನ್ ಕೊಡ್ತಾರೆ, ಡಾನ್ಸ್ ಬೇಕಾದ್ರೆ ಡಾನ್ಸ್ ಮಾಡ್ತಾರೆ. ಅವರು ಅತ್ತಾಗ ನಮ್ಮ ಮನೆಯವರು ಅತ್ತದ್ದುಂಟು, ಅವರು ನಗು ಅವರ ಮುಖದಲ್ಲಿದ್ದಾಗ ನಾವು ಕೂಡ ಖುಷಿ ಪಟ್ಟದ್ದು ಇದೆ. ಮತ್ತೆ ಅದ್ರಲ್ಲಿ ನನಗೆ ಡಿಫ್ರೆನ್ಸ್ ಏನು ಕಾಣದ ಕಾರಣ ನನಗೆ ಅದ್ರ ಬಗ್ಗೆ ಹೇಳಲಿಕ್ಕೆ ಕೂಡ ಕಷ್ಟ ಆಗ್ತಾ ಇದೆ.
ಮ್ಯಾಮ್, ಮಹಿಳೆಯರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ. ಅಂಥದ್ರಲ್ಲಿ ಇದೇ ಒಂದು ಪೀಡಿತರಿಗೆ, ಅಂದ್ರೆ HIV ಪೀಡಿತರನ್ನೇ ನಾನು ಆಯ್ಕೆ ಮಾಡ್ಕೊಳ್ಬೇಕು, ಅವರಿಗೆ ನಾನು ಇದ್ ಮಾಡ್ಬೇಕು ಅನ್ನೋದಕ್ಕೆ ನಿಮಗೆ ಇದ್ದಂತ ಉದ್ದೇಶ ಏನಂದ್ರೆ ನಿಮ್ಮ ಸ್ನೇಹಿತೆಯ ಜೀವನ ಅಂತ ಹೇಳಿ ನೀವು ಹೇಳಿದ್ರಿ. ಇನ್ನು ಇದನ್ನ ಮುಂದುವರಿಸ್ಕೊಂಡು ಹೋಗೋದಾದ್ರೆ ಯಾವ ರೀತಿಯಾಗಿ ಅಂತ ಅನ್ಕೊಂಡಿದ್ದೀರಾ? ಯಾಕಂದ್ರೆ ಈಗ ನೀವಿದನ್ನ ಸರಿಸುಮಾರು ಒಂದು 16ರಿಂದ 17 ವರ್ಷಗಳ ಕಾಲ ಮುಂದುವರಿಸ್ಕೊಂಡು ಬಂದಿದ್ದೀರಾ. ಇನ್ನು ಮುಂದಿನ ರೀತಿಯಲ್ಲಿ ಯಾವ ತರ ಇರ್ಬೇಕು ಅಥವಾ ಇದನ್ನೇನಾದ್ರೂ ಎಕ್ಸ್ಪಾಂಡ್ ಮಾಡೋ ಉದ್ದೇಶ ಏನಾದ್ರೂ ಇದೆಯಾ ನಿಮಗೆ ಅಂತ?
ಇವತ್ತು ನಾವು ಬಾಡಿಗೆ ಕಟ್ಟಡದಲ್ಲಿ ಇರುವಂತದ್ದು. ಬಾಡಿಗೆ ಕಟ್ಟಡ ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ ನಮ್ಗೆ. ಒಂದು ಮನೆಯ ಓನರ್ ಈ ಮನೆಯನ್ನು ಬಿಟ್ಟು ಕೊಡ್ಬೇಕಂತ ಹೇಳಿದ ಕೂಡಲೇ ನಾವು ಬೇರೆ ಮನೆಯನ್ನು ಹುಡುಕ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ HIV ಮಕ್ಕಳಿಗೆ ಅಂತ ಹೇಳಿದ್ರೆ ಎಲ್ಲಿ ಕೂಡ ಕೊಡ್ತಾ ಇಲ್ಲ ಮನೆಯನ್ನು. ತುಂಬಾ ಕಡೆ ನಾವು ನೋಡಿದೆ. ನಾನು ಒಂದು ಬಾಡಿಗೆ ಮನೆ ಚೇಂಜ್ ಮಾಡ್ಬೇಕಾದ್ರೆ 2 ವರ್ಷ ನೋಡಿದೆ. ಏನಾದ್ರೂ ಒಂದು ಕಾರಣ ಹೇಳ್ತಾರೆ ಲಾಸ್ಟಿಗೆ HIV ಅಂತ ಗೊತ್ತಾದ ಕೂಡಲೇ ನಾವು ಕೊಡುದಿಲ್ಲ, ಇಲ್ಲ ನಮ್ಗೆ ಬೇರೆ ಪಾರ್ಟಿ ಇದೆ ಸೇಲಿಗೆ ಅಂತ ಆ ತರ ಹೇಳ್ತಾರೆ. ಇನ್ನು ಒಂದು ಮನೆ ಒಂದು ಅವರಿಗೆ ಬೇಕು. ಯಾಕಂತ ಹೇಳಿದ್ರೆ ನಾವು ಆಗಾಗ ಮನೆಯನ್ನು ಬದಲಾವಣೆ ಮಾಡುವುದ್ರಿಂದ ಅವರ ಮನಸ್ಸಿನ ಮೇಲೆ ಕೂಡ ಒಂದು ಪರಿಣಾಮ ಬೀಳ್ತದೆ. ಒಂದೇ ಕಡೆ ಇದ್ರೆ ಅವರಿಗೆ ಸಹ ಒಂದು ಫೀಲ್ ಆಗ್ತದೆ, ಹಾ ಇದು ನಮ್ಮ ಮನೆ, ನಮ್ಗೆ ಎಲ್ಲಿಗೆ ಸಹ ಹೋಗ್ಲಿಕ್ಕಿಲ್ಲ. ಹಾಗೆ ಒಂದು ಇನ್ನೂ ಒಂದು ಅವರ ಆಸೆಗೆ, ಅಂದ್ರೆ ಅವರು ಬಾಲ್ಯದಲ್ಲಿ ಈಗ ತಮ್ಮವರನ್ನು ಕಳೆದುಕೊಂಡಿರ್ತಾರೆ, ತನ್ನ ಮನೆ ಯಾವುದಂತ ಗೊತ್ತಿಲ್ಲ, ಕೆಲವು ಮಕ್ಕಳಿಗೆ ತಾವು ಯಾವ ಜಾತಿ ಅಂತ ಗೊತ್ತಿಲ್ಲ, ಯಾವ ಊರು ಅಂತ ಗೊತ್ತಿಲ್ಲ. ಹಾಗಾಗಿರುವಾಗ ಅವರಿಗೆ ನಮ್ಮದೊಂದು ಮನೆ ಇದೆ ಅಂತ ಹೇಳಿದ್ರೆ ಅದೊಂದು ಅವರಿಗೆ ಒಂದು ಸಂತೋಷದಲ್ಲಿ ದ್ವಿಗುಣ ಆಗ್ಬೋದು. ಮನೆಯನ್ನು ಮಾಡ್ಬೇಕಂತ ಒಂದು ಆಸೆ ಬಹಳಷ್ಟು ದಿನಗಳಿಂದ ಇದೆ, ಅಷ್ಟು ಬೇಗನೆ ಆ ಒಂದು ಆಸೆ ನೆರವೇರುವುದಿಲ್ಲ. ನಾನು ತುಂಬಾ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೇನೆ ನಮಗೊಂದು ಸ್ವಂತ ಮನೆ ಬೇಕು ಅಂತ ಹೇಳಿಕೊಂಡು. ಯಾಕೆಂತ ಹೇಳಿದ್ರೆ ನನ್ನಿಂದ ಒಬ್ಬಳಿಂದ ಆಗುವಂತದ್ದು ಅಲ್ಲ, ನಾನೊಂದು ಏನೋ ಒಂದು ನನ್ನ ಕನಸುಗಳನ್ನು ಇಟ್ಟುಕೊಂಡು ಈ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದೇನೆ. ಆದ್ರೆ ಸಹ ಇದು ಇವತ್ತು ನನ್ನದು ಒಬ್ಬಳದು ಕೆಲಸ ಆಗ್ಬಾರ್ದು, ಇದೊಂದು ಸಮಾಜದ ಕೆಲಸ ಆಗ್ಬೇಕು ಇವತ್ತು. ಯಾಕೆಂದ್ರೆ ಒಂದು ಕೈಯಿಂದ ಈ ಒಂದು ಸಂಸ್ಥೆ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ನನ್ನೊಟ್ಟಿಗೆ ಬಹಳಷ್ಟು ಕೈ ಜೋಡಿಸುವವರು ಇದ್ದಾರೆ, ಇನ್ನೂ ಸಹ ಜೋಡಿಸ್ಬೇಕಾಗ್ತದೆ. ನಾನು ಎಲ್ಲಿಯ ತನಕ ನಡೆಸ್ತೇನಂತ ನನಗೆ ಗೊತ್ತಿಲ್ಲ, ಆದ್ರೆ ಇಂತಹ ಮಕ್ಕಳಿಗೆ ಒಂದು ಸೇವೆ ಸಿಗ್ಬೇಕು. ಯಾರಾದ್ರೂ ಮುಂದಿನ ದಿನಗಳಲ್ಲಿ ನಡೆಸುವವರಿದ್ರೆ, ಇಲ್ಲದಿದ್ರೆ ನಮ್ಮ ಸಂಸ್ಥೆಯ ಮಕ್ಕಳೇ ಅದನ್ನು ಮುಂದುವರಿಸಿಕೊಂಡು ಹೋದ್ರೂ ಕೂಡ ನನಗೆ ಖುಷಿ. ಆದ್ರೆ ಸಹ ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಬಾರ್ದು. ನಮ್ಮದೇ ಆದ ಮನೆಯನ್ನು ಒಂದು ನಿರ್ಮಿಸಿಕೊಂಡು ಇನ್ನಷ್ಟು ಮಕ್ಕಳಿಗೆ ಒಂದು ಇದೊಂದು ಆಶ್ರಯದ ತಾಣವಾಗಿರ್ಬೇಕಂತೇಳಿ ನನಗೊಂದು ಆಸೆ ಇದೆ.
ಮ್ಯಾಮ್, ನಾನು ಮುಂದಿನ ಪ್ರಶ್ನೆ ನಿಮ್ಮನ್ನು ಕೇಳ್ಬೇಕು. ಯಾಕೆ ಹೇಳಿದ್ರೆ ಸಾಧನೆ ಮಾಡ್ಬೇಕು ಅಥವಾ ಏನೋ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ನೋಡ್ಕೊಳ್ಬೇಕು ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಯಾವ ತರದ ಭಾವನೆ ಇದೆ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆದ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನೋದು ಬೇಕು, ಒಂದಿಷ್ಟು ಶಿಕ್ಷಣ ಮಾಡಿರ್ಬೇಕು ಅವರು, ಅವ್ರಿಗೆ ಒಂದಿಷ್ಟು ಜೀವನ ಅನುಭವ ಇರ್ಬೇಕು ಅಂತ. ನಿಮ್ಮ ಶಿಕ್ಷಣ ಏನು, ನೀವು ಯಾವ ಒಂದು ಇದರಿಂದ ಬಂದಿದ್ದೀರಾ ಅಂತ ಹೇಳಿ?
ಇವತ್ತಿನ ಸಮಾಜದಲ್ಲಿ ಶಿಕ್ಷಣ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಕೆಲವೊಂದು ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಶಿಕ್ಷಣ ಬೇಕು. ಇವತ್ತು ಶಿಕ್ಷಣ ಇಲ್ಲದಿದ್ರೂ ಸಹ ಸಾಧನೆಯನ್ನು ಮಾಡ್ಬೋದಂತ ಹೇಳಿ ನನ್ನನ್ನೇ ನಾನು ಉದಾಹರಣೆಯಾಗಿ ನಾನು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಶಿಕ್ಷಣ ಮಾಡಿದ್ರೆ ನಾನು ಒಂದು ವೇಳೆ ಇಂತಹ ಒಂದು ಸೇವೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನಗೆ ಕೂಡ ಒಂದು ಕನಸಿತ್ತು, ನಾನೊಂದು ಟೀಚಿಂಗ್ ಲೈನಿಗೆ ಬರ್ಬೇಕು, ನಾನೊಂದು ಟೀಚರ್ ಆಗ್ಬೇಕು ಅಂತಹ ಒಂದು ಕನಸು ನನ್ನ ಅಂದ್ರೆ ಪ್ರಾಥಮಿಕ ಹಂತ, ಪ್ರೌಢ ಶಾಲಾ ಶಿಕ್ಷಣ ಹಂತದಲ್ಲಿ ಕೂಡ ನನಗೆ ಅಂತ ಒಂದು ಆಸೆ ಇತ್ತು, ನಾನೊಂದು ಟೀಚರ್ ಆಗ್ಬೇಕು ಅಂತ ಹೇಳಿಕೊಂಡು. ಆದರೆ ದೇವರ ಇಚ್ಛೆಯು ಏನು ಅಂತ ಗೊತ್ತಿಲ್ಲ, ದೇವರು ಒಂದೊಂದನ್ನು ಒಂದೊಂದು ಕಡೆ ಸೃಷ್ಟಿ ಅಂದ್ರೆ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಒಂದು ಸಾಧನೆಗಳನ್ನು ಇಟ್ಟಿರ್ತಾರೆ. ಅದನ್ನು ನನಗೆ ಈ ಒಂದು ಮಕ್ಕಳನ್ನು ನೋಡಿಕೊಳ್ಳುವಂತಹ ಭಾಗ್ಯ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಮಾತ್ರ ಇದರಿಂದ ಒಂದು ಪ್ರೀತಿ ಸಿಗುದಲ್ಲ, ಅದರಿಂದ ನನಗೆ ಕೂಡ ಪ್ರೀತಿ ಸಿಗ್ತದೆ, ನನಗೆ ಕೂಡ ಖುಷಿ ಸಿಗ್ತದೆ ಈ ಮಕ್ಕಳನ್ನು ನೋಡುವುದ್ರಿಂದ.
ಖಂಡಿತ ಮ್ಯಾಮ್. ಮ್ಯಾಮ್, ಈಗಾಗ್ಲೇ ಈ ಸಂಸ್ಥೆಯನ್ನ ಇಷ್ಟರ ಮಟ್ಟಿಗೆ ಕಟ್ಟಿದ್ದೀರಾ, ಇಷ್ಟರ ಮಟ್ಟಿಗೆ ಇದನ್ನ ಬೆಳೆಸ್ಕೊಂಡಿದ್ದೀರಾ. ಇಲ್ಲಿನ ಮಕ್ಕಳು ಏನೇನಾಗಿದ್ದಾರೆ ಅಂತ ನೀವು ಈಗಾಗ್ಲೇ ಹೇಳಿದ್ರಿ. ಕೆಲವರ ಆರೋಗ್ಯ ಸಮಸ್ಯೆ ತೀರಾ ಇದಾದಾಗ ಬಹಳ ನೋವಿನ ವಿಷಯ ಅಂತ ಆದ್ರೂ ಕೂಡ ಸಾವನ್ನ ಒಪ್ಕೊಳ್ಬೇಕಾಗುತ್ತೆ. ಆದ್ರೆ ಅದನ್ನ ಮೀರಿ ಬೆಳೆದಂತಹ ಮಕ್ಕಳನ್ನ ಯಾವ್ಯಾವ ರೀತಿಯಲ್ಲಿ ಬೇರೆ ಏನಾದ್ರು ಉದ್ಯೋಗ ಮಾಡ್ತಿದ್ದಾರೆ, ಹೇಗಿದ್ದಾರೆ ಅಂತ?
ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಮಕ್ಕಳನ್ನು ಯಾವ ರೀತಿ ಅಂತ ಹೇಳಿದ್ರೆ ಅವರಿಗೆ ಏನು ಕಲೀಲಿಕ್ಕೆ ಇಷ್ಟ ಇದೆ, ಈಗ 10th ಆದ ನಂತರ ಏನು ಇಷ್ಟ ಇದೆ ಅವರ ಆಸೆಯನ್ನು ಫಸ್ಟ್ ನಾವು ಗಮನದಲ್ಲಿ ಇಟ್ಟುಕೊಂಡು ಅವರ ಎಜುಕೇಶನ್ಗೆ ಪ್ರೋತ್ಸಾಹವನ್ನು ಕೊಡ್ತೇವೆ. ಈಗ ಆರ್ಟ್ಸ್ ತಕೊಳ್ಬೇಕಂತ ಹೇಳಿದ್ರೆ ಆಯ್ತು ಆರ್ಟ್ಸ್, ಕಾಮರ್ಸ್ ಆದ್ರೆ ಕಾಮರ್ಸ್, ಕೆಲವೊಮ್ಮೆ ಬ್ಯೂಟಿಷಿಯನ್ ತಕೊಳ್ತೇವೆ ಅಂತ ಹೇಳಿದ್ರೆ ಬ್ಯೂಟಿಷಿಯನ್, ಫ್ಯಾಷನ್ ಡಿಸೈನರಿಂಗ್, ಅದು ಫ್ಯಾಷನ್ ಡಿಸೈನರಿಂಗ್ ಆದ ಸ್ಟೂಡೆಂಟ್ಸ್ ಇದ್ದಾರೆ, ಜಾಬ್ ಮಾಡ್ತಾ ಇದ್ದಾರೆ, ಬ್ಯೂಟಿಷಿಯನ್ ಕಲ್ತವರಿದ್ದಾರೆ, ಮತ್ತೆ ಬೇರೆ ಕೂಡ ಕೆಲವು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡೋ ಮಕ್ಕಳಿದ್ದಾರೆ. ಅದು ಅಷ್ಟೇ ಅಲ್ಲದೆ 3 ಹೆಣ್ಣು ಮಕ್ಕಳಿಗೆ ಮದುವೆ ಕೂಡ ಮಾಡಿದ್ದೇವೆ. ಅದು ಕೂಡ ಒಂದು ಖುಷಿ ಅನಿಸ್ತದೆ ನಮಗೆ. ಮಕ್ಕಳು ಬೆಳೆದು ತಮ್ಮ ಎಜುಕೇಶನ್ ಆಗಿಕೊಂಡು ತಮ್ಮ ಒಂದು ಜೀವನದಲ್ಲಿ ಒಂದು ಮದುವೆಯ ಹಂತಕ್ಕೆ ಕಾಲಿಟ್ಟು, ಅದರಲ್ಲಿ 3 ಮಕ್ಕಳಿಗೆ ಮದುವೆ ಆದದ್ರಲ್ಲಿ ಒಬ್ಬರಿಗೆ ಮಗು ಕೂಡ ಇದೆ. ಖುಷಿ ಅನಿಸ್ತದೆ.
ಮ್ಯಾಮ್, ಇನ್ನೊಂದು ಪ್ರಶ್ನೆ ನಾನು ನಿಮ್ಮನ್ನು ಕೇಳಲೇಬೇಕು. ಈಗ HIV ಅನ್ನುವಂಥದ್ದು ಸಮಾಜದ ಮಟ್ಟಿಗೆ ಒಂದು ಶಾಪ ಅನ್ನುವ ರೀತಿ ಇದೆ. HIV ಪೇಷಂಟ್ಗಳನ್ನ ಸಾಕಷ್ಟು ಸಮಾಜದ ಮುಖ್ಯವಾಹಿನಿಯಿಂದ ದೂರ ಇಡುವಂತಹ ಕೆಲಸಗಳೇ ಆಗುತ್ತೆ. ಇದಕ್ಕೆ ಬಹುಶಃ ಜ್ಞಾನದ ಕೊರತೆಯೂ ಕಾರಣ ಇರ್ಬೋದು. ಹೇಗೆ ಹರಡ್ತದೆ ಅನ್ನೋ ಅರಿವಿರುವುದಿಲ್ಲ ಹೆಚ್ಚಿನವರಿಗೆ. ನಿಜವಾಗಿ ಅವರನ್ನು ಮುಟ್ಟೋದ್ರಿಂದಾಗ್ಲಿ ಅವರ ಜೊತೆ ಬೆರೆಯೋದ್ರಿಂದಾಗ್ಲಿ ಹರಡೋದಿಲ್ಲ. ಆದ್ರೂ ಕೂಡ ನಮ್ಮಲ್ಲಿ ಅದೊಂದು ಭಯದ ವಾತಾವರಣ ಇದೆ. ಹಾಗಿರುವಾಗ ಈ ಮಕ್ಕಳ ಜೊತೆಗೆ ಸಮಾಜದಲ್ಲಿ ನಿಂತು ಅವರ ಜೀವನಕ್ಕೊಂದು ಸೂರು ಕಟ್ಟಿಕೊಡುವಾಗ ಕಷ್ಟ ಇದೆ, ಸಮಾಜದಲ್ಲಿ ಒಪ್ಕೊಳ್ಳಿಕ್ ತಯಾರಿಲ್ಲ ಅಂತ ಯಾವತ್ತಾದ್ರೂ ಅನ್ಸಿದ್ದಿದೆಯಾ?
ಅನಿಸಿದೆ, ತುಂಬಾ ಸಲ ಅನಿಸಿದೆ.
ಸಮಾಜದಲ್ಲಿ ಬೇಕಾದಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳು ಆಗ್ತಾ ಇದೆ ಇದರ ಬಗ್ಗೆ. ಮತ್ತೆ ಗೊತ್ತಿದೆ ಅಷ್ಟು ಈಸಿಯಾಗಿ ಅದು ಬರುವುದಿಲ್ಲ, ಯಾವ ಒಂದು ಕಾರಣಗಳಿಂದ ಬರ್ತದೆ ಅನ್ನೋದು ಜನರಿಗೆ ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಒಂದು ಮಕ್ಕಳ ಹತ್ತಿರ ಬರುವಾಗ ಆ ಒಂದು ಭಯ ಅವರಿಗೆ ಇದ್ದೇ ಇರ್ತದೆ. ಯಾವುದಾದ್ರೂ ಒಂದು ಕೆಲವು ಒಕೇಶನ್ಸ್ ಅಲ್ಲಿ ಮಕ್ಕಳಿಗೆ ಏನಾದ್ರೂ ಸ್ವೀಟ್ಸ್ ಕೊಡ್ಬೇಕಾದ್ರೆ ನಾವು ಅವರಿಗೆ ಕೆಲವರಿಗೆ ಎಕ್ಸ್ಪ್ಲೈನ್ ಮಾಡ್ತೇವೆ, ಈ ತರ ಈ ತರ ಅಂತ ಹೇಳಿಕೊಂಡು. ಹಾಗಾಗಿ ನಾನು ಈಗ ಹೋಗಿ ಬರ್ತೇನೆ ಏನಾದ್ರು ಅಂತ ಹೇಳಿ ಸ್ವೀಟ್ಸ್ ತಂದು ಗೇಟಿಂದ ಹೊರಗಿಂದಲೇ ಹೀಗೆ ಮಾಡಿ ಕೊಟ್ಟು ಹೋಗುವವರಿದ್ದಾರೆ. ಮಕ್ಕಳನ್ನು ಟಚ್ ಮಾಡುದಿಲ್ಲ. ಮತ್ತೆ ಕೆಲವೊಮ್ಮೆ ಹೇಳಿದಾಗ ಎಲ್ಲ ಅವರು ಡಿಸ್ಟ್ರಿಬ್ಯೂಷನ್ ಮಾಡಿ ಆದ ನಂತರ ನಾನು ಹೇಳಿದೆ ಈ ತರ ಮಕ್ಕಳೆಲ್ಲ ಇದ್ದಾರೆ ಅಂತ ಹೇಳಿಕೊಂಡು. ತುಂಬಾ ಬೈದ್ರು ನನಗೆ, ನೀವು ಅದನ್ನು ಫಸ್ಟಿಗೆ ನೀವು ಹೇಳ್ಬಾರ್ದ, ನಾನು ಅವರನ್ನು ಟಚ್ ಮಾಡಿದೆ ಎಂತ ಮಾಡೋದು. ತುಂಬಾ ಅವರು ಅಷ್ಟು ಎಜುಕೇಟೆಡ್ ಆದ್ರೂ ಸಹ ಅವರು ಹೆದ್ರಿದ್ರು. ನನಗೆ ಅನಿಸ್ತಿತ್ತು, ನನಗೇನು ಭಯ ಇಲ್ಲ, ನಾನು ಅವರನ್ನು ಪ್ರೀತಿಸ್ತೇನೆ, ಮತ್ತೆ ಸಮಾಜದಿಂದ ಯಾವುದು ತೊಂದರೆ ಇಲ್ಲ ಅಂತ ಹೇಳಿ. ಆದ್ರೆ ಕೆಲವೊಮ್ಮೆ ಹಾಸ್ಪಿಟಲ್ ಹೋದಾಗ ಇವನ್ ಡಾಕ್ಟರ್ಸ್ ಕೂಡ ಟಚ್ ಮಾಡಿ ಆದಂತ HIV ಇದೆ ಅಂತ ಹೇಳುವಾಗ ಸಡನ್ ಒಂದು ಬೈದ್ರು, ನಿಮ್ಗೆ ಆಗಲೇ ಹೇಳಲಿಕ್ಕೆ ಆಗ್ಲಿಲ್ವಾ HIV ಇದೆ ಅಂತ ಹೇಳಿಕೊಂಡು ಅಂತ ಹೇಳಿದ್ರು. ಇನ್ನು ಬಾಡಿಗೆ ಮನೆ ನೋಡ್ಲಿಕ್ಕೆ ಹೋಗುವಾಗ ಸಹ ಆಯ್ತು ಕೊಡ್ಲಿಕ್ಕೆ ರೆಡಿ ಇರ್ತಾರೆ, HIV ಮಕ್ಕಳಿಗೆ ಅಂತ ಹೇಳುವಾಗ ಹಿಂಜರಿತಾರೆ. ಆದ ಕಾರಣ ಎಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳು ಇದ್ರೂ ಕೂಡ HIV ಅಂತ ಹೇಳುವಾಗ ಒಂದು ಏನೋ ಒಂದು ಪಕ್ಷಪಾತದಾಗ ಒಂದು ಟಚ್ ಮಾಡ್ಲಿಕ್ಕೆ ಹೆದರಿಕೆ ಖಂಡಿತವಾಗಿ ಸಹ ಈಗಲೂ ಕೂಡ ಜನರಲ್ಲಿ ಇದೆ.
ಮ್ಯಾಮ್, ಇವಾಗಲೇ ನೀವು ಒಂದಷ್ಟು ವಿಷಯಗಳನ್ನ ನಮ್ಮಲ್ಲಿ ಹಂಚಿಕೊಂಡಿದ್ದೀರಾ. ಕೊನೆಯದಾಗಿ ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಬೇಕು. ಇಷ್ಟೆಲ್ಲ ಸಾಮಾಜಿಕ ಕಾರ್ಯ ಅಂತಲೇ ಹೇಳ್ಬೋದು, ಬೇರೆ ಬೇರೆ ಪ್ರದೇಶದಿಂದ ಮಕ್ಕಳು ಬರ್ತಾರೆ, ಎಷ್ಟೋ ಮಕ್ಕಳಿಗೆ ತಾಯಿಯಾಗಿ ಸಾಕ್ತಾ ಇದ್ದೀರಾ, ತಂದೆ ತಾಯಿ ಇಲ್ಲದಂತಹ ಮಕ್ಕಳಿಗೆ ಎಷ್ಟು ಸಾರ್ಥಕತೆ ಇದೆ ಮ್ಯಾಮ್ ಈ ವೃತ್ತಿಯಲ್ಲಿ ತಮಗೆ?
ನನಗೆ 100ಕ್ಕೆ 100ರಷ್ಟು ಸಾರ್ಥಕತೆ ಇದೆ ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಆ ಮಕ್ಕಳು ನನ್ನನ್ನು ಕೆಲವು ಮಕ್ಕಳು ಅಮ್ಮ ಅಂತ ಕರೀತಾರೆ, ಕೆಲವು ಮಕ್ಕಳು ಆಂಟಿ ಅಂತ ಕರೀತಾರೆ. ಅವರ ಅಪ್ಪುಗೆ, ಆ ಪ್ರೀತಿ, ಅದಕ್ಕಿಂತ ದೊಡ್ಡದು ಏನ್ ಬೇಕು ಜೀವನದಲ್ಲಿ? ಅದು ಒಂದು ಸ್ವಾರ್ಥ ಇಲ್ಲದ ಪ್ರೀತಿ ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಈ ಕೆಲಸ ಮಾಡೋದ್ರಲ್ಲಿ ನನಗೆ ಒಂದು ಚೂರು ಕೂಡ ನಾನು ಯಾಕೆ ಬಂದೆ ಅಂತ ಅನಿಸುದಿಲ್ಲ. ಕಷ್ಟ ಅಂತ ಅನಿಸುದು ನನಗೆ ನನ್ನ ಹತ್ತಿರ ಬೆಳೆದ ಮಕ್ಕಳು ಅವರು ತಮ್ಮ ಕೊನೆಯ ಉಸಿರು ಕಳೆದಾಗ ನನಗೆ ತುಂಬಾ ಕಷ್ಟ ಆಗ್ತದೆ ಬಿಟ್ರೆ ಬೇರೆ ಯಾವ ವಿಷಯದಲ್ಲಿ ಸಹ ನನಗೆ ಕಷ್ಟ ಅಂತ ಆಗ್ಲಿಲ್ಲ. ಒಬ್ಬಳು ಮಹಿಳೆಯಾಗಿ ಬಹಳಷ್ಟು ಜವಾಬ್ದಾರಿಗಳಿದೆ ಈ ಒಂದು ಸಂಸ್ಥೆಯನ್ನು ಮಾಡ್ಬೇಕಾದ್ರೆ. ಅದು ಸಹ ನನಗೆ ಇಲ್ಲಿ ಎಲ್ಲಿ ಕೂಡ ಕಷ್ಟ ಅಂತ ನನಗೆ ಅನಿಸ್ಲಿಲ್ಲ.
ಮ್ಯಾಮ್, ಈಗಾಗಲೇ ಸಾಕಷ್ಟು ವಿಷಯಗಳನ್ನ ನಾವು ಮಾತಾಡಿದ್ದೇವೆ. ಈ ಶಿಕ್ಷಣ ಸಂಸ್ಥೆಯ ಬಗ್ಗೆ ಇರ್ಬೋದು, ನಿಮ್ಮ ಸಾಧನೆಯ ಬದುಕಿನ ಬಗ್ಗೆ ಇರಬಹುದು. ಈಗ ಮಹಿಳಾ ದಿನಾಚರಣೆಯ ಸುಸಂದರ್ಭದಲ್ಲಿ ನಮ್ಮ ರಾಜ್ಯದ ಅಥವಾ ನಮ್ಮ ದೇಶದ, ವಿಶ್ವದ ಮಹಿಳೆಯರಿಗೆ ಯಾವ ಒಂದು ವಿಷಯವನ್ನ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಾ? ತಮ್ಮ ಮೆಸೇಜ್ ಏನು?
ವಿಶ್ವ ಮಹಿಳಾ ದಿನಾಚರಣೆಗೆ ನಾನು ಎಲ್ಲ ನನ್ನ ಸಹೋದರಿಯರಿಗೆ ಕೊಡುವಂತ ಮೆಸೇಜ್ ಅಂತ ಹೇಳಿದ್ರೆ, ನಮಗೆ ಶಿಕ್ಷಣ ಇಲ್ಲದೆ ಕೂಡ ನಮಗೆ ಒಂದು ಸಾಧನೆ ಒಂದು ಮಾಡಿ ತೋರಿಸ್ಲಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲದೆ ಒಂದಷ್ಟು ಸಾಧ್ಯತೆಗಳು ನಮ್ಮ ಮಹಿಳೆಯಲ್ಲಿ ಇರ್ತದೆ. ಆದ್ರೂ ಕೂಡ ಕೆಲವೊಮ್ಮೆ ಅವರಿಗೆ ಬಂಧನ ಆಗಿರ್ತದೆ, ನಮ್ಗೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಹೆದ್ರಿಕೆ ಹಾಗೆ ಅಂತೇಳಿ. ಎಲ್ಲಿ ನಮಗೆ ಒಂದು ಮಾಡ್ಬೇಕಂತ ಒಂದು ಸೇವೆಯೇ ಆಗಿರ್ಬೋದು, ಅಥವಾ ಒಂದು ಪಕ್ಕದ ಮನೆಯಲ್ಲಿ ಒಬ್ರಿಗೆ ಹುಷಾರಿಲ್ಲ ಅಂತ ಆದಾಗ ಅವರಿಗೆ ಒಂದು ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗಿ ಮಾಡುವಂತ ಅದು ಕೂಡ ಒಂದು ಸೇವೆ ಅಂತ ಹೇಳ್ಬೋದು. ಇವತ್ತು ನನ್ನನ್ನು ಒಂದು ಅವಾರ್ಡ್ ಸನ್ಮಾನ ಅಂತ ಹೇಳಿ ಕರೆದಾಗ ನನಗೆ ಅಷ್ಟು ಕೆಲವೊಂದ್ಸಲ ಬೇಡ ಯಾಕೆ ಅಂತ ಅನಿಸ್ತದೆ. ಆದ್ರೆ ಸಹ ನಾನು ಹೋಗ್ತೇನೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ಜನರಿಗೆ ಗೊತ್ತಾಗ್ಬೇಕು, ಮಹಿಳೆಯರು ಕೂಡ ಮುಂದೆ ಬಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ, ನೀವೊಂದು ಅವರಿಗೆ ಉದಾಹರಣೆಯಾಗಿ ನೀವೊಂದು ಕಾಣ್ಬೇಕು ಜನರಿಗೆ, ಅದಕ್ಕೋಸ್ಕರ ನೀವೊಂದು ಬರ್ಬೇಕು ಅಂತ ಹೇಳಿಕೊಂಡು. ಹಾಗಾಗಿ ನಾನಿವತ್ತು ಈ ಒಂದು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಕಾರಣ ಕೂಡ ಅದೇ. ಯಾಕೆಂದ್ರೆ ಜನರಿಗೆ ಗೊತ್ತಾಗ್ಬೇಕು, ನಾವೊಂದು ಒಳಗಿದ್ದುಕೊಂಡು ಏನು ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಮನಸ್ಸಲ್ಲಿ ಇರಬಾರ್ದು. ಮುಂದಕ್ಕೆ ಬಂದಾಗ ನಮ್ಗೆ ಅಸಾಧ್ಯವಾದುದನ್ನು ಕೂಡ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಅಂತ ಗೊತ್ತಾಗ್ಬೇಕು.
ಖಂಡಿತವಾಗಿಯೂ ಮ್ಯಾಮ್, ಸ್ನೇಹದೀಪ್ ಅನ್ನುವಂತಹ ಒಂದು ಸಂಸ್ಥೆಯನ್ನ ಸ್ಥಾಪಿಸಿಕೊಂಡು ಇಷ್ಟರ ಮಟ್ಟಿಗೆ ಈ HIV ಪೀಡಿತ ಹೆಣ್ಣು ಮಕ್ಕಳಿಗಾಗಿ ತಾವು ದುಡಿತಾ ಇದ್ದೀರಾ. ತಮ್ಮ ಈ ಸೇವೆ ನಿರಂತರವಾಗಿ ನಡೆಯಲಿ, ಆ ದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲಿರ್ಲಿ ಅಂತ ಹೇಳ್ತಾ ಧನ್ಯವಾದಗಳು ma'am.
Thank you ma'am, ಧನ್ಯವಾದಗಳು.
ವೀಕ್ಷಕರೇ, ಇಷ್ಟು ಹೊತ್ತು ಸ್ನೇಹದೀಪ್ ಸಂಸ್ಥೆಯ ಸ್ಥಾಪಕರಾದಂತಹ ತಬಸುಮ್ ಅವರ ಜೊತೆಗೆ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದೇವೆ. ಮನುಷ್ಯನ ಬದುಕಿಗೆ ವೃತ್ತಿಯೊಂದಿದ್ರೆ ಸಾಕು, ಆದ್ರೆ ಒಂದು ವರ್ಗವನ್ನ ಪೋಷಿಸೋದಕ್ಕೆ ಸಂಯಮ ಬೇಕು, ಸಹನೆ ಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಮನಸ್ಸಿನಲ್ಲಿ ಪ್ರೀತಿ ಇರಬೇಕು ಅನ್ನುವಂಥದ್ದು ಈ ಸಂಸ್ಥೆಯ ಮಾತು, ಅದೇ ರೀತಿಯಾಗಿ ಸಂಸ್ಥೆಯ ಸ್ಥಾಪಕರ ಮಾತು. ಇಂತಹ ಇನ್ನೊಬ್ಬ ಸಾಧಕರ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. ಈ ಕಟ್ಟಡದೊಳಗೆ ಪ್ರವೇಶಿಸಿದೊಡನೆ ಒಂದೆಡೆ ಬ್ಯೂಟಿ ಪಾರ್ಲರ್, ಮತ್ತೊಂದೆಡೆ ಟೈಲರಿಂಗ್ ಘಟಕ ಹಾಗೂ ಡಿಸೈನರ್ ಬ್ಲೌಸ್ ತಯಾರಿಕಾ ಘಟಕಗಳು ಗೋಚರಿಸುತ್ತವೆ. ಹೆಣ್ಣೊಬ್ಬಳು ಮನಸ್ಸು ಮಾಡಿದರೆ ಅದೆಂತಹ ಕೆಲಸವಾದರೂ ಹೂ ಎತ್ತಿದಷ್ಟು ನಾಜೂಕಾಗಿ ಮಾಡಿ ಬಿಡಬಲ್ಲಳು ಎನ್ನುವುದಕ್ಕೆ ಪದ್ಮಾವತಿ ಅವರೇ ಪ್ರತ್ಯಕ್ಷ ಸಾಕ್ಷಿ. ಚಿತ್ರದುರ್ಗದ ಕಮಲಾಪುರದ ಈ ಹೆಣ್ಣು ಮಗಳು ಕಳೆದ 15 ವರ್ಷಗಳಿಂದ ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ವೃತ್ತಿಯಲ್ಲಿ ನಿರತರಾಗಿದ್ದಾರೆ.
ಈಗ ಈ ಸಂಘದಲ್ಲಿ ಸೇರಿದ ಮೇಲೆ 9 ವರ್ಷದ ಮೇಲೆ ನಾನು ಈ 4 ಮಿಷನ್ ತೊಗೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ SIDBI loan ತೊಗೊಂಡು ಎಂಬ್ರಾಯ್ಡಿಂಗ್ ವರ್ಕಿನ ಮಿಷನ್ ತೊಗೊಂಡಿದ್ದೀನಿ.
ಪದ್ಮಾವತಿಯವರಿಗೆ ಸಣ್ಣ ವಯಸ್ಸಿನಲ್ಲೇ ವಿವಾಹವಾಗಿತ್ತು. ಪತ್ನಿಯ ಕಲಿಯುವ ಹಂಬಲ ಮತ್ತು ಕ್ರಿಯಾಶೀಲತೆಯನ್ನ ಗುರುತಿಸಿದ ಇವರ ಪತಿ ತರಬೇತಿಗಳಿಗೆ ಸೇರಿಸಿದ್ದರ ಪರಿಣಾಮವಾಗಿ ಇಂದು ಸುಮಾರು 20ರಷ್ಟು ವಿದ್ಯಾರ್ಥಿಗಳಿಗೆ ಈ ದಿಟ್ಟ ಮಹಿಳೆ ಟೈಲರಿಂಗ್ ತರಬೇತಿ ನೀಡುವುದರ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ನೆರವಾಗುತ್ತಿದ್ದಾರೆ.
ನನಗೆ ಮದುವೆ ಆದ ಏನೂ ಬರಲ್ಲ. 10th ಮುಗಿಸಿದೆ, ಹಂಗೆ ಮದುವೆ ಮಾಡಿಕೊಟ್ರು ನನಗೆ. ಮತ್ತು ನಾನು ಸುಮ್ಮನೆ ಯಾಕಿರಬೇಕು ನನ್ನ ಮೈಂಡಲ್ಲಿತ್ತು. ಮತ್ತು ಅವರಿದ್ದು ಏನಾದ್ರು ಕಲಿತೀಯಾ ಅಂತಂದರು. ನಾನು ಫಸ್ಟು ಪಾರ್ಲರ್ಗೆ ಹೋಗಿ ಬಂದೆ. ನನ್ನ ಫ್ರೆಂಡಿಗೆ ಮಾಡೋದು ನೋಡಿದೆ ನಾನು. ಮನೆಗೆ ಬಂದ ತಕ್ಷಣ ನಾನು ಅದನ್ನು ಮಾಡಿದೆ, ನಾನು ಟ್ರೈ ಮಾಡಿದೆ. ಅವರಂದು ನಿನ್ನಲ್ಲಿ ಇಷ್ಟು ವಿದ್ಯೆ ಇರುವಾಗ ನೀನು ಯಾಕೆ ಮುಂದುವರಿಬಾರ್ದು ಅಂದ್ಬಿಟ್ಟು ನನಗೆ ಪಾರ್ಲರಿಂಗ್ ಕಲಿಸಿದ್ರು, ಟ್ರೈನಿಂಗ್ ಕೊಟ್ಟರು. ಅದು ಕಲಿತೆ ಮ್ಯಾಮ್. ಅದಾದಮೇಲೆ ಮಗ್ಗಮ್ ವರ್ಕ್ ಕಲ್ತೀನಿ ಮ್ಯಾಮ್. ಇವೆರಡು ಆದಮೇಲೆ ನಾನು ಮಿಷಿನಿಗೆ ಬಂದೆ ಮ್ಯಾಮ್. ಅವರೊಬ್ಬರೇ ಮಾಡ್ತಾರೆ, ನಾನು ಏನಾದರೂ ಮಾಡ್ಬೋದು, ನಂದು ನಾನು ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇತ್ತು ನನ್ನ ಮೈಂಡಲ್ಲಿ ಯಾವಾಗಲೂ. ಅದನ್ನು ಮಾಡ್ಕೊಂಡು ಅದಾದಮೇಲೆ ನಾನು ಬ್ಲೌಸಿಗೆ ಕಲಿತೆ. 4 ಮಂದಿ ಹೇಳ್ಕೊಡ್ತೀನಿ, ಬಡವ್ರಿಗೆ ಕೂಡ ಫ್ರೀಯಾಗಿ ಮಾಡ್ಕೊಟ್ಟಿದ್ದೀನಿ, ಹೇಳ್ಕೊಡ್ತೀನಿ ನಾನು. ಒಂದು 5 ತಿಂಗಳು 3 ತಿಂಗಳು ಅವ್ರಿಗೆ ಫ್ರೀಯಾಗಿ ಹೇಳ್ಕೊಟ್ಟಿದ್ದೀನಿ ನಾನು. ಫಸ್ಟ್ ಬ್ಯಾಚ್ ಒಂದು 2 ಬ್ಯಾಚ್ ಇದ್ದು ಮ್ಯಾಮ್. ಅದ್ರಾಗ ಒಂದು 15 ಫಸ್ಟ್ ಒಂದು ಬ್ಯಾಚ್, ಸೆಕೆಂಡ್ ಒಂದು ಬ್ಯಾಚ್ ಇದೆ. ಇದರಲ್ಲಿ ನಾನು ಒಂದು 5 ಜನಕ್ಕೆ, ಅಂದರೆ ಇಲ್ಲೇ ನಮ್ಮೂರಲ್ಲೇ ಶಾಪು ಅವರಾಗೆ ಓನಾಗಿ ಮಾಡೋಂಗೆ ಕಲ್ತ್ಕೊಂಡು ಮಾಡ್ತಾಯಿದ್ದಾರೆ ಮ್ಯಾಮ್ ಇವಾಗ. ಇನ್ನು ಉಳ್ಕಿದವ್ರಿಗೆ ನಾನು ಇಲ್ಲೇ ಕೆಲಸ ಕೊಟ್ಟಿದ್ದೇನೆ, ಹೊಲಿಲಿಕ್ಕೆ 3 ಜನಕ್ಕೆ ಕೊಟ್ಟಿದ್ದೇನೆ ನಾನು.
ಸ್ವತಃ ಟೈಲರಿಂಗ್ ವೃತ್ತಿ ನಡೆಸುತ್ತಿರುವ ಇವರ ಪತಿ ಮತ್ತು CA ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಇವರ ಮಗಳ ಸಹಕಾರ ಪದ್ಮಾವತಿಯವರ ಉದ್ಯಮದ ಯಶಸ್ಸಿಗೆ ಊರುಗೋಲಾಗಿದ್ದು, ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ತರಬೇತಿ ಮತ್ತು ಪ್ರಗತಿ ನಿಧಿ ಸಾಲ ಸೌಲಭ್ಯಗಳ ಸಹಕಾರದಿಂದ ಪುಟ್ಟದಾಗಿ ಆರಂಭ ಕಂಡ ಇವರ ಘಟಕ ಇಂದು ಸಾಕಷ್ಟು ವಿಪುಲವಾಗಿ ಬೆಳೆದು ನಿಂತಿದೆ. ತಮ್ಮ ಕ್ರಿಯಾಶೀಲತೆಯಿಂದ ಸುಂದರವಾದ ಕುಸುರಿ ಚಿತ್ರಗಳನ್ನ ಬ್ಲೌಸ್ಗಳಿಗೆ ಹೆಣೆಯುವ ಪದ್ಮಾವತಿಯವರು ಈ ಘಟಕವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಿ ಅಶಕ್ತ ಮಹಿಳೆಯರ ಬದುಕಿಗೆ ಆಶಾಕಿರಣವಾಗುವ ಕನಸು ಹೊತ್ತಿದ್ದಾರೆ. Jnanavikasa ಕಾರ್ಯಕ್ರಮದಲ್ಲಿ ತನ್ನನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಪದ್ಮಾವತಿಯವರು ತನ್ನ ಮನೆಗಷ್ಟೇ ಸೂರಾಗದೆ ನೊಂದವರ ಬದುಕಿಗೆ ನೆರಳಾಗುವ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದು, ಇವರ ನಿಸ್ವಾರ್ಥ ಪ್ರಯತ್ನಕ್ಕೆ ಒಂದು ಶಹಬ್ಬಾಸ್ ಹೇಳಲೇಬೇಕು.